ಸ್ನೇಹಿತರೆ ಎಲ್ರಿಗೂ ನಮಸ್ಕಾರ. ಎಲ್ಲರೂ ಹೆಂಗಿದ್ದೀರಾ? ನಾನು ನಿಮ್ಮ ಪ್ರೀತಿಯ ಡಾಕ್ಟರ್ ಕಾವ್ಯ. ನಾವು ಪ್ರತಿನಿತ್ಯ ಉಪಯೋಗಿಸುವಂಥ ಎಷ್ಟೋ ಔಷಧಿಗಳು ನಮ್ಮ ದೇಹದಲ್ಲಿನ ನೀರಿನ ಅಂಶವನ್ನೇ ಹೀರ್ಬಿಡುತ್ತೆ. ಆದರೆ ನಾವೇನು ಅನ್ಕೋತೀವಿ, ಇದು ಯಾವುದೋ ಬೇರೆ ವ್ಯಾಧಿಗಿರ್ಬೋದು ಅಥವಾ ಏನೋ ಬಿಸಿಲಿಗಿರ್ಬೋದು ಅಂತ. ಇದನ್ನ ನೆಗ್ಲೆಕ್ಟ್ ಮಾಡಿದ್ರೆ ನಮ್ಮ ದೇಹ ನಮಗೆ ಗೊತ್ತಿಲ್ಲದೆ ಕುಗ್ಗೋಗುವಂಥ ಚಾನ್ಸಸ್ ತುಂಬ ಇರುತ್ತೆ. ಅದರಲ್ಲಿ ನಾವು ತಗೊಳ್ಳುವಂತಹ ಈ ಮಲಬದ್ಧತೆಗೆ ತಗೊಳ್ತೀವಲ್ಲ ಅಂಥ ಔಷಧಿಗಳು, ನೀಟಾಗಿ ಟಾಯ್ಲೆಟ್ ಹೋಗ್ಲಿ ಅಂತ ತಗೊಳ್ಳುವಂಥ ಎಷ್ಟೋ ಔಷಧಿಗಳು ಜಾಸ್ತಿ ಓವರ್ ಡೋಸ್ ಆದಾಗ ಅದು ಡಿಸೆಂಟ್ರಿಗೆ ಗುರಿ ಮಾಡುತ್ತೆ. ಜೊತೆಗೆ ಎಷ್ಟೋ ನಮ್ಮ ಬಾಡಿಯಲ್ಲಿನ ಫ್ಲೂಯಿಡ್ಸ್ನ ಹಂಗೆ ಹೊರಗಡೆ ತೆಗೆದ್ಬಿಡುತ್ತೆ. ಇದರಿಂದ ನಮ್ಮ ಬಾಡಿ ತುಂಬಾನೇ ವೀಕ್ ಆಗ್ತಾ ಹೋಗುತ್ತೆ. ಅದ್ರ ಜೊತೆಗೆ ಈ Diuretics ಅಂತ ಕರಿತೀವಿ, ಫ್ಯೂರೋಸಮೈಡ್ ಅಂತ ಕರಿಬೋದು, ನೀವು ನೋಡಿರ್ಬೋದು. ಇಂಥ ಮೆಡಿಸನ್ಗಳು ಯಾವುದೇ ಈಗ ಊತ ಬಂದಿರುತ್ತಲ್ಲ, ಸ್ವಲ್ಪ ಬಲ್ಜ್ ಬಲ್ಜ್ ಥರ ಮುಟ್ಟಿದ್ರೆ ಮೆತ್ತ ಮೆತ್ತಗೆ ಅಂಥದಕ್ಕೆ ಈ ಥರ ಔಷಧಿಗಳನ್ನ ಪ್ರಿಸ್ಕ್ರೈಬ್ ಮಾಡ್ತಾರೆ. ಯಾಕಂದ್ರೆ ಏನಾದರೂ ಜಾಸ್ತಿ ಸೋಡಿಯಂ ನಮ್ಮ ಬಾಡಿಲಿದ್ರೆ ಅದು ಹೋಗ್ಲಿ ಅಂತ. ಬಟ್ ಇದು ಏನಾದರೂ ತುಂಬ ಓವರ್ ಡೋಸ್ ಆಗ್ತಾ ಹೋದ್ರೆ ನಿಮ್ಮ ಬಾಡಿಯಲ್ಲಿನ ಕೇವಲ ಸೋಡಿಯಂ ಮಾತ್ರ ಹೊರಗಡೆ ಹಾಕೋದಿಲ್ಲ, ಎಷ್ಟೋ ಒಂದು ಫ್ಲೂಯಿಡ್ಸ್ನ ಬಾಡಿಯಿಂದ ಹೊರಗಡೆ ಹಾಕೋ ಚಾನ್ಸಸ್ ಇರುತ್ತೆ. ಇದರಿಂದ ನಮ್ಮ ಬಾಡಿ ಡಿಹೈಡ್ರೇಟ್ ಆಗೋ ಚಾನ್ಸಸ್ ಖಂಡಿತವಾಗ್ಲೂ ಇರುತ್ತೆ. ಜೊತೆಗೆ ನಾವು ತೆಗೆದುಕೊಳ್ಳುವಂಥ ಎಷ್ಟೋ alergy tablets, ಅಂದರೆ ಈಗ ಮೂಗು ಸಂಬಂಧಪಟ್ಟಂಗೆ ನೆಗಡಿ, ಈ ಥರ ಶೀತ, ಇದಕ್ಕೆಲ್ಲ ನಾವು ಸಾಮಾನ್ಯವಾಗಿ ಎಷ್ಟೋ ಅಲರ್ಜಿ ಮಾ ಆ್ಯಂಟಿ ಅಲರ್ಜಿ ಮಾತ್ರೆಗಳನ್ನ ತಗೊತಾ ಹೋಗ್ತೀವಿ. ಇದರಿಂದ ಏನಾಗುತ್ತೆ, ಇದು ಆ ಮೂಗಲ್ಲಿ ಮತ್ತೆ ಬಾಯಲ್ಲಿನ ಬರುವಂಥ ಎಷ್ಟೋ ನೀರಿನ ಒಂದು ಅಂಶವನ್ನ ಕಡಿಮೆ ಮಾಡ್ತಾ ಹೋಗುತ್ತೆ. ಅದರಿಂದ ಕಂಪ್ಲೀಟ್ ಆಗಿ ಇದು ಡ್ರೈ ಆಗುತ್ತೆ. ಇದು ನಮ್ಮ ದೇಹದಲ್ಲಿನ ಎಷ್ಟೋ ನೀರಿನ ಬ್ಯಾಲೆನ್ಸ್ನ ತಪ್ಪಿಸ್ಬಿಡುತ್ತೆ. ಜೊತೆಗೆ ನಾವು ತೆಗೆದುಕೊಳ್ಳುವಂಥ ಎಷ್ಟೋ anti cancer drug, chemotherapy ಡ್ರಗ್ಗಳು ಇಂಥವು ನಮ್ಮ ದೇಹದಲ್ಲಿ, ಯಾಕೆಂದರೆ ಅವು ಮೇನ್ ಸೈಡ್ ಎಫೆಕ್ಟ್ಸು ಏನು ವಾಂತಿ ಮತ್ತು ಬೇದಿ ಆಗಿರೋದ್ರಿಂದ ನೀರನ್ನು ಲಾಸ್ ಮಾಡ್ತಾ ಹೋಗುತ್ತೆ ಬಾಡಿಯಿಂದ. ಸೊ ಇದ್ರ ಜೊತೆಗೆ ನಾವು ಎಷ್ಟೋ ಉಪಯೋಗಿಸುವಂತಹ ಡಯಾಬಿಟೀಸ್ ಮಾತ್ರೆಗಳು, ಅಂದರೆ ಶುಗರ್ಗೋಸ್ಕರ ಉಪಯೋಗಿಸುವಂಥ ಮಾತ್ರೆಗಳು ಕೂಡ ಕೆಲವೊಂದು, ಯಾಕಂದರೆ ಅದೆಲ್ಲ ಯೂರಿನಲ್ಲಿ ನಾವು ಹೋಗ್ಬೇಕು ಅಂತ ಮಾತ್ರೆಗಳನ್ನ ಕೊಡೋದ್ರಿಂದ ಇದೇನಾಗುತ್ತೆ, ಅತಿ ಹೆಚ್ಚಾಗಿ ಯೂರಿನ್ ಹೋಗುವಂಗೆ ಮಾಡುತ್ತೆ. ಅದರಿಂದ ನಮ್ಮ ಬಾಡಿ ತುಂಬಾನೇ ಡಿಹೈಡ್ರೇಟ್ ಆಗುತ್ತೆ. ಇದರಿಂದ ಭಯ ಪಡುವಂಥದ್ದೇನಿಲ್ಲ. ಆದರೆ ಈ ತರಹದ ಮಾತ್ರೆಗಳನ್ನು ನೀವು ಯಾವುದೇ ರೀತಿ ಉಪಯೋಗಿಸ್ತಿದ್ದಲ್ಲಿ ಖಂಡಿತವಾಗ್ಲೂ ನೀವು ಅದ್ರ ಜೊತೆಗೆ ನೀರನ್ನು ಕುಡೀರಿ. ಚೆನ್ನಾಗಿ ನೀರನ್ನು ಕುಡಿಯೋದ್ರಿಂದ ನಮ್ಮ ಬಾಡಿ ಬ್ಯಾಲೆನ್ಸ್ಡ್ ಆಗಿರುತ್ತೆ, ನಿಮಗೆ ಬೇರೆ ಸೈಡ್ ಎಫೆಕ್ಟ್ಸ್ ಆಗೋದು ಆದಷ್ಟು ಕಡಿಮೆ ಆಗುತ್ತೆ. ಸೊ ಇನ್ನೊಂದಷ್ಟು ವಿಡಿಯೋದಲ್ಲಿ ಮತ್ತೊಂದಷ್ಟು ಜಾಗೃತಿ ಮೂಡಿಸೋದಕ್ಕೆ ನಾನು ನಿಮ್ಮ ಜೊತೆಗೆ ಬಂದೇ ಬರ್ತೀನಿ. ಅಲ್ಲಿವರೆಗೂ ನಮಸ್ಕಾರ, ಎಲ್ರಿಗೂ ಒಳ್ಳೆಯದಾಗಲಿ.